ದೇವರ ಮಕ್ಕಳ ಸೇವೆಗೆ ನನಗೆ ಇಂದು ಸಂದ ಗೌರವ ಶಕ್ತಿ ಶೌರ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಭಾವುಕಳಾದೆ ಇಂತಹ ಕ್ಷಣ ಅವಿಸ್ಮರಣೀಯ. ಬೆಂಗಳೂರು ವಯನಾಡಿನಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ನಡೆದ ನೆರೆ ಹಾವಳಿಯಲ್ಲಿ ನಮ್ಮ ಸೈನಿಕರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಬ್ರಿಡ್ಜ್ ನಿರ್ಮಾಣ ಮಾಡಿದ ನಮ್ಮ ಹೆಮ್ಮೆಯ ಸೈನಿಕರಿಗೆ ಇಂದು ಬೆಂಗಳೂರಿನ ಹಲಸೂರಿನಲ್ಲಿ ಇರುವ ಬಸಂತರ್ ಆಡಿಟೋರಿಯಂನಲ್ಲಿ ಉಮೇಶ್ ಗೋಪಿನಾಥ್ ಜಾಧವ್ ಟ್ರಸ್ಟ್ ಹಾಗೂ ಜ್ಯೋತಿ ಫೌಂಡೇಶನ್ ವತಿಯಿಂದ ಕೊಡಮಾಡಿದ ಶಕ್ತಿ ಶೌರ್ಯ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸೈನಿಕರೊಂದಿಗೆ ನಮ್ಮ ತಂಡವನ್ನ ಗುರುತಿಸಿ ಕಮಾಂಡರ್ ಆಳ್ವಾ ಅವರಿಂದ ಪ್ರಶಸ್ತಿ ಎಲ್ಲರಿಗೂ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ವಿಶೇಷ ಚೇತನ ಮಕ್ಕಳಿಂದ ನ್ಯಾಷನಲ್ ಆಂಥೆಮ್ ನಡೆಸಿಕೊಟ್ಟಿದ್ದು ವಿಶೇಷವಾಗಿ ಎಲ್ಲರ ಗಮನ ಸೆಳೆಯಿತು. ಈ ಒಂದು ಸುವರ್ಣ ಅವಕಾಶವನ್ನ ಕಲ್ಪಿಸಿದ ಆಯೋಜಕರಾದ ಗಿರೀಶ್ ಮತ್ತು ಉಮೇಶ್ ಜಾಧವ್ ಅವರ ತಂಡದವರಿಗೆ ಮುಖ್ಯಸ್ಥ ಸುನೀತಾ ಗಂಗಾವತಿ ಕೃತಜ್ಞತೆಗಳು ಸಮರ್ಪಿಸಿದ್ದಾರೆ.